ಸಂಖ್ಯೆಗಳನ್ನು ನೋಡಿದ್ದೀರಿ, ನೋಡ್ತಾನೇ ಇದ್ದೀರಿ. ಮತ್ತೆ ಆ ಎಲ್ಲ ನಂಬರ್ಗಳನ್ನು ಮತ್ತೆ ಹೇಳಿ ನಿಮ್ಮನ್ನು ನಾನು ಬೋರ್ ಮಾಡೋದಿಲ್ಲ. ಒಂದು ಐತಿಹಾಸಿಕ ಗೆಲುವು NDA ಮೈತ್ರಿಕೂಟಕ್ಕೆ ಬಿಹಾರದಲ್ಲಿ ದೊರೆತಿದೆ. ಬಹುತೇಕ ಎಕ್ಸಿಟ್ ಪೋಲ್ಗಳು ಈ ಭವಿಷ್ಯವನ್ನು ನುಡಿದಿದ್ವು, ಆದರೆ ಇಷ್ಟು ದೊಡ್ಡ ಗೆಲುವಿನ ಭವಿಷ್ಯವನ್ನು ನುಡಿದಿರಲಿಲ್ಲ. ನಿಮಗೊಂದು ಮಜಾ ಹೇಳ್ತೀನಿ ನಾನು. 11ನೇ ತಾರೀಕು ಸಾಯಂಕಾಲ ಪೋಲಿಂಗ್ ಮುಗೀತು, ಲಾಸ್ಟ್ ಫೇಸ್ದು. Back to back, back to back ಹಾಗೆ ಸುರಿಮಳೆ ಸುರಿದಂಗೆ ಎಕ್ಸಿಟ್ ಪೋಲ್ಗಳು ಬಂದವು. ನಾವು ಎಕ್ಸಿಟ್ ಪೋಲ್ ನೋಡುವಾಗ ಒಂದು ತುಂಬ ಹಿಂದೆ ಎಕ್ಸಿಟ್ ಪೋಲ್ಗಳನ್ನು ಮಾಡಿ ಒಳ್ಳೊಳ್ಳೆ ನಂಬರ್ಗಳನ್ನು ಕೊಟ್ಟಂಥ ಸರ್ವೆ ಏಜೆನ್ಸಿ ಯಾವಿದಾವೆ ಅವುಗಳನ್ನು ತಗತೀವಿ. ಅದರ ಮಧ್ಯದಲ್ಲಿ ಒಂದು ಪೋಲ್ ನನ್ನ ಕಣ್ಣಿಗೆ ಬಿತ್ತು. ಇದು ಪೋಲ್ ಡೈರಿ ಅನ್ನುವಂಥ ಒಂದು ಏಜೆನ್ಸಿಯವರು ಮಾಡಿದ್ರು ಇದನ್ನು, ಪೋಲ್ ಡೈರಿ ಅಂತ. ನಂಬರ್ ನೋಡಿ, NDA 184ರಿಂದ 209 ಅಂದಿದ್ರು ಅವರು. 184ರಿಂದ 209 NDA, Mahagathbandhan 32ರಿಂದ 49, ಇತರೆ 1ರಿಂದ 5 ಅಂತ ಹೇಳಿದ್ರು. ಇದನ್ನು ನೋಡಿ ನಾನು ಇದೆಲ್ಲ ಎಲ್ಲಾಗತ್ರಿ ಅಂತ ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟೆ, ತಗೊಳಕ್ಕೂ ಹೋಗಬೇಡಿ ಅದನ್ನು ಅಂತ. 209ರ ತನಕ ಎಲ್ಲರೂ ಸಾಧ್ಯ ಇದೆಯಾ ಅಂಥದ್ದು ಏನಾಗಿದೆಯಪ್ಪ ಬಿಹಾರದಲ್ಲಿ? mahagathbandhan ಏನೋ 32ರಿಂದ 49 ಇಳಿಯುವಂಥದ್ದು, NDA 184ರಿಂದ 209ಕ್ಕೆ ಏರುವಂಥದ್ದು ಏನಾಗಿದೆ ಬಿಹಾರದಲ್ಲಿ? ಇದನ್ನು ತಗೊಳ್ಳೇಬೇಡಿ, ಇದು ಯಾರೋ ಎಕ್ಸಾಜರೇಟೆಡ್ ನಂಬರ್ಗಳನ್ನು ಕೊಟ್ಟಿದ್ದಾರೆ, ಅವ್ರ ಕಡೆಯವರೇ ಇರಬೇಕು ಅಂಥೇಳಿ ಎತ್ತಿಟ್ಬಿಟ್ಟೆ ನಾನು ಪಕ್ಕಕ್ಕೆ ಅದನ್ನು. ಇವತ್ತು ಹುಡುಕಿಸಿ ಮತ್ತೆ ತಗೊಂಡು ಬಂದಿದ್ದು. ಸ್ಪಾಟ್ ಆನ್ ಹೇಳಿದವ್ರು ಇವರೇ. ನಿಮಗೆ ತೋರ್ಸೋಣ ಅಂದ್ರೆ ಅದರದ ಗ್ರಾಫಿಕ್ಸ್ ಸಹಿತ ಇಲ್ಲ, ಯಾಕಂದ್ರೆ ನಾವು ಅದನ್ನು ಇದು ಅಸಾಧ್ಯ ಅಂತ ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟಿದ್ವಿ. 184ರಿಂದ 209 NDA ಅಂತ ಹೇಳಿದ್ರು, 204 ಬಂದಿದೆ. 32ರಿಂದ 49 mahagathbandhan ಅಂತ ಹೇಳಿದ್ರು, 33 ಬಂದಿದೆ. ಇತರೆ 1ರಿಂದ 5 ಅಂದಿದ್ರು, 6 ಬಂದಿದೆ. ಸ್ಪಾಟ್ ಆನ್ ಹೇಳದಂಥದ್ದು ಇದೆ. ಪೋಲ್ ಡೈರಿ ಅನ್ನುವಂಥ ಒಂದು ಏಜೆನ್ಸಿ, ಬುಲ್ಸ್ I ಅಂತಾರಲ್ಲ ಹಂಗೆ ಹೇಳ್ತಿದ್ದನ್ನ. ನಮಗೆ ಧೈರ್ಯ ಬರಲಿಲ್ಲ ಆ ಸಂಖ್ಯೆಯನ್ನು ತೋರ್ಸೋದಕ್ಕೆ, ಯಾವುದೋ ಒಂದು ಏಜೆನ್ಸಿ ಹಿಂಗೆ ಹೇಳಿದೆ ಅಂತ. ಅದನ್ನೂ ಸೇರಿಸ್ಕೊಂಡಿದ್ರೆ ಪೋಲ್ ಆಫ್ ಪೋಲ್ಸ್ ಜಾಸ್ತಿನಾರು ಆಗ್ತಿತ್ತೋ ಏನು. ಈಗ ಬನ್ನಿ, ರಿಸಲ್ಟ್ ಅಂತೂ ನಮ್ಮ ಸ್ಕ್ರೀನ್ ಮೇಲೆ ಮೇಲ್ಗಡೆ ನೋಡ್ತಾ ಇದ್ರಿ, ಟೋಟಲ್ ನಂಬರ್ ಏನಾಗಿದೆ ಅಂತ. 204, 33, 6. ಕೆಲವೊಂದಷ್ಟು ಇನ್ನೂ ಘೋಷಣೆ ಆಗಬೇಕಾಗಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಿದ್ದು. ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೇನು? NDA 200ಕ್ಕಿಂತ ಕೆಳಗಿಳಿಬಹುದು ಅಂತ ಅನ್ಸೋದಿಲ್ಲ. mahagathbandhan 36, 37, 38ಕ್ಕಿಂತ ಮೇಲೆ ಹೋಗಬಹುದು ಅಂತೇನು ಅನ್ಸೋದಿಲ್ಲ. ನಾವು ಪ್ರದೀಪ್ ಗುಪ್ತಾ ಅವರ ಸಂಖ್ಯೆಗಳಿಗೆ ವೇಟ್ ಮಾಡ್ತಾ ಇದ್ವಿ. ಅವರು ಒಂದು ದಿವಸ ಲೇಟಾಗಿ ಕೊಡ್ತಾರೆ ಯಾವಾಗಲೂ, ನನಗಿನ್ನೂ ಟ್ಯಾಬ್ಯುಲೇಷನ್ ಮಾಡಬೇಕು ಅಂತ. ಅವರು ಹೇಳಿದ ಸಂಖ್ಯೆ ಹೆಂಗಿತ್ತು ಅಂದರೆ 1% ವೋಟ್ ಡಿಫ್ರೆನ್ಸ್ ಆಗಬಹುದು.
1% vote difference NDA ಮಹಾಗಠಬಂಧನ್ಗಿಂತ ಮುಂದಿರುತ್ತೆ ಅಂತ ಹೇಳಿದರು. mahagathbandhan 108ರ ತನಕ ಬರುತ್ತೆ, NDA minimum 121 ಕಳಿಸುತ್ತೆ, ಮ್ಯಾಕ್ಸಿಮಮ್ 145ರ ತನಕ ಹೋಗಬಹುದು ಅಂದಿದ್ರು ಅವರು. ಅದು ಹೋಯ್ತು. 1% ವೋಟ್ ಡಿಫ್ರೆನ್ಸ್ ಅಂದಿದ್ರು. ಇಲ್ಲಿ ನೋಡಿದ್ರೆ 10% ಆಗಿದೆ ವೋಟ್ ಡಿಫ್ರೆನ್ಸ್. 10% ಮತಗಳ ಅಂತರ ಮಹಾಗಠಬಂಧನ್ಗೂ NDAಗೂ ಮಧ್ಯದಲ್ಲಿ. ಇನ್ನೊಂದ್ಸಲ ವೋಟ್ ಶೇರ್ ತೋರ್ಸ, 48% ಹೋಗಿದ್ದಾರೆ. ಇದಕ್ಕೆ ಆಟ್ರಿಬ್ಯೂಟರಿ ಫ್ಯಾಕ್ಟರ್ಸ್ ಏನು ಅನ್ನೋದು ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. 48% NDA, 38% mahagathbandhan, 14% ಇತರರು. ಒಂದು ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆದದ್ದು, 2% ಜಾಸ್ತಿ ಆಯಿತು, 3% ಜಾಸ್ತಿ ಆಯಿತು, ವೇರಿಯೇಬಲ್ಸ್ಗಳನ್ನು ಲೆಕ್ಕ ಹಾಕ್ತಾರೆ ಎಲ್ಲರೂ. ಬಟ್ ಈ ಸಲ 10% ಜಾಸ್ತಿ ಆಗಿತ್ತು. ಇಲ್ಲಿ 10% ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದ್ದಕ್ಕೆ ಕಾರಣ ಏನಿತ್ತು? SIR, ಮತದಾರರ ಪಟ್ಟಿಯ ಆಮೂಲಾಗ್ರ ಪರಿಷ್ಕರಣೆ. 67 ಲಕ್ಷ ಮತದಾರರನ್ನ ಕೈಬಿಟ್ಟಿದ್ರು. 67 ಲಕ್ಷದ ಪೈಕಿ 48 ಲಕ್ಷ ಒಂದು ಸತ್ತೋಗಿದ್ದವರು ಅಥವಾ ಪರ್ಮನೆಂಟ್ಲಿ ಬಿಹಾರದಿಂದ ಹೊರಗಡೆ ಮೈಗ್ರೇಟ್ ಆಗಿ ಇನ್ನೆಲ್ಲೋ ಸೆಟ್ಲ್ ಆಗಿ ಅಲ್ಲಿ ವೋಟರ್ ID ಮಾಡಿಸ್ಕೊಂಡಿದ್ದವರು. 48 ಲಕ್ಷ ಅಲ್ಲಿ ಹೋಗ್ಬಿಟ್ಟಿತ್ತು. ಅದರ ಜೊತೆಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗೋದಕ್ಕೆ ಕಾರಣ ಈ ಎಲೆಕ್ಷನ್ ಬಂದಿದ್ದು ಛತ್ ಪೂಜಾ ಸಂದರ್ಭದಲ್ಲಿ. ಛತ್ ಪೂಜಾ ಅಂತಾರೆ. ಲಾಂಗ್ ಲೀವ್ ತಗೊಂಡು ಬಿಹಾರಿಗಳೆಲ್ಲ ಬಂದ್ಬಿಡ್ತಾರೆ ಅಲ್ಲಿ. ಅವರ ವೋಟಿಂಗ್ ಆಗಿದ್ದಕ್ಕೆ 10% ಜಾಸ್ತಿ ಆಯಿತು. ಫಸ್ಟ್ ಫೇಸ್ನಲ್ಲಿ 65.08%, ಸೆಕೆಂಡ್ ಫೇಸ್ನಲ್ಲಿ 69.2% ಆಯಿತು. ಇದರದ್ದು ಆವರೇಜ್ ತೆಗೆದ್ರೆ 67.1%. ಕಳೆದ ಸಲ ಅದು 57% ಆಗಿತ್ತು ವೋಟಿಂಗ್. 10% ವೋಟಿಂಗ್ ಜಾಸ್ತಿ ಆಯಿತು. ಇದರ ಪರಿಣಾಮ ಏನು ಅನ್ನೋದು ಒಂದು ಲೆಕ್ಕಾಚಾರ ಇತ್ತು. ಇನ್ನೊಂದು, ಪುರುಷರಿಗಿಂತ ಮಹಿಳೆಯರು ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬಂದು ವೋಟ್ ಹಾಕಿದ್ರು. 62.8% ಪುರುಷರ ಮತದಾನ ಮಾಡಿದ್ರೆ 71.6% ಮಹಿಳೆಯರ ಮತದಾನ ಮಾಡಿದರು. ಮಹಿಳೆಯರ ವೋಟಿಂಗ್ ಜಾಸ್ತಿ ಆಗ್ತಿದೆ ಅಂತಂದ್ರೆ nitish kumar ಜಿಂಗಲಾಲ ಅಂತ. ನಿತೀಶ್ ಕುಮಾರ್ಗೆ 100% ಗೊತ್ತು ಮಹಿಳೆಯರ ಪ್ರೀತಿ ಅಭಿಮಾನ ತಮ್ಮ ಬಗ್ಗೆ ಹೆಂಗಿದೆ ಅಂತ. 71.6% ಮಹಿಳೆಯರು ವೋಟ್ ಹಾಕಿತ್ತು. ಅಂತಿಮ ರಿಸಲ್ಟು ಇದು ಬಂದಿದೆ. ತುಂಬ ಅಂಕಿ ಸಂಖ್ಯೆಗಳಿದ್ದಾವೆ, ಅವುಗಳನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ನೀವು ಒಂಚೂರು ಬೋರ್ ಆಗ್ತೀರಿ. ಸ್ಟ್ರೈಕ್ ರೇಟು ಅದು ಇದು ಅಂತ. ನಿಮ್ಗೆ ಏನು ಆಗಿದೆ, ಏನು ಆಗಿರಬಹುದು ಅನ್ನೋದ್ರದ್ದೊಂದು ಕಥೆ ಹೇಳ್ಬಿಡ್ತೇನೆ. ಒಂದು, ಇದರಲ್ಲಿ ಪ್ರಶಾಂತ್ ಕಿಶೋರ್ ಫ್ಯಾಕ್ಟರಿ ಏನಾಗುತ್ತೆ ಅನ್ನುವುದರ ಬಗ್ಗೆ ದೊಡ್ಡ ಕುತೂಹಲ ಇತ್ತು. ಪ್ರಶಾಂತ್ ಕಿಶೋರನ್ನ ಪಕ್ಕಕ್ಕಿಟ್ಟು ಯಾರೂ ಈ ಚುನಾವಣೆಯ ಚರ್ಚೆಯನ್ನು ಮಾಡೋದಕ್ಕೆ ತಯಾರಾಗಿರಲಿಲ್ಲ. ಪ್ರಶಾಂತ್ ಕಿಶೋರ್ ಜನಸುರಾಜ್ ಅನ್ನುವ ಪಕ್ಷ ಕಟ್ಕೊಂಡು ವರ್ಷಗಳಿಂದ ಬಿಹಾರದ ಯಾತ್ರೆ ಮಾಡ್ತಾ ಇದ್ರು, ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರು. ಎಲೆಕ್ಷನ್ ಹತ್ರ ಬಂದಂಗೆ ಪ್ರಶಾಂತ್ ಕಿಶೋರ್ರ ಬಗ್ಗೆ ಅಟ್ರಾಕ್ಟ್ ಆಗ್ತಾ ಇರುವ ಸಮೂಹ ಯಾವುದು ಅನ್ನೋದರ ಸ್ಟಡಿ ನಡೀತು. ಪೋಲ್ ಸ್ಟಾರ್ಗಳು ಮಾಡಿದ್ರು ಅದನ್ನು. ಪ್ರಶಾಂತ್ ಕಿಶೋರ್ ಹೋದಲ್ಲಿ ಬಂದಲ್ಲಿ ಅವರ ಸುತ್ತಲೂ ಮೆತ್ತುತ್ತಾ ಇದ್ದವರು, ಸೇರ್ತಾ ಇದ್ದವರು ಯುವಕರು. ಯುವಕರು ಅಂದರೆ 18ರಿಂದ ಹಿಡಿದು 29, 35ರ ತನಕ ಅನ್ಕೊಳ್ಳಿ, ಆ ವಯಸ್ಸಿನವ್ರು ಹೆಚ್ಚಾಗಿ ಪ್ರಶಾಂತ್ ಕಿಶೋರ್ ಜೊತೆಗೆ ಸೇರ್ತಾ ಇದ್ರು. ಅದು ಟೆನ್ಷನ್ ಯಾರಿಗೆ? ತೇಜಸ್ವಿ ಯಾದವ್ಗೆ. ಯಾಕಂದ್ರೆ ಯುವ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿ tejashwi yadav ಜೊತೆಗಿತ್ತು. ಎಲ್ಲಿ mahagathbandhan ಓಟ್ಗಳನ್ನೇ ಇವರು ಒಡೆದು ಬಿಡ್ತಾರೇನೋ ಅನ್ನೋ ಆತಂಕ ಇತ್ತು. ಅದಾದ ಮೇಲೆ ಇನ್ನೊಂದು ಅನಾಲಿಸಿಸ್ ನಡೀತು. ಅಲ್ಲಿ ಸೇರ್ತಾ ಇದ್ದಂಥ ಯುವಕರ ಪೈಕಿ 18ರಿಂದ 35 ವರ್ಷದ ಯುವಕರ ಪೈಕಿ ಯಾವ ಜಾತಿಯವರಿದ್ದಾರೆ ಅಂತ ನೋಡಿದ್ರೆ ಒಬ್ಬೇ ಒಬ್ಬ ಯಾದವನೂ ಇರಲಿಲ್ಲ ಅಲ್ಲಿ, ಒಬ್ಬ ಒಬ್ಬ ಮುಸಲ್ಮಾನನೂ ಇರಲಿಲ್ಲ. ಯಾದವ್ ಮುಸಲ್ಮಾನ್ MY factor ಮೇಲಲ್ವಾ mahagathbandhan ನಿಂತದ್ದು. ಓ, ಹಂಗಿದ್ರೆ mahagathbandhan ಓಟ್ ಇವ್ರು ತಗೊಳ್ತಾ ಇಲ್ಲ. ಪ್ರಶಾಂತ್ ಕಿಶೋರ್ ಎಷ್ಟು ಓಟ್ ತಗೋತಾರೋ ಅಷ್ಟು NDAಗೆ ಹೊಡ್ತಾ ಅಂತ ಬಂತು ಒಂದು ಲೆಕ್ಕಾಚಾರ. ಮೊದಲು ಚುನಾವಣಾ ಪೂರ್ವ ಸಮೀಕ್ಷೆಗಳ ನಡೆದಾಗ ಪ್ರಶಾಂತ್ ಕಿಶೋರ್ ಒಂದು 6ರಿಂದ 7% ಓಟ್ ತಗೋತಾರೆ ಅಂತಿತ್ತು. 6ರಿಂದ 7%. ನೀವು ಕರೆಕ್ಟಾಗಿ ನೋಡಿ, tejashwi yadav ಮುಖ್ಯಮಂತ್ರಿ ಕ್ಯಾಂಡಿಡೇಟು ಅಂತ mahagathbandhan ಅನೌನ್ಸ್ ಮಾಡಿದ ತಕ್ಷಣ ಏನು ನಡೆದ್ವಲ್ಲ ಸರ್ವೆಗಳು, ರಪ್ ಅಂತ 2% ಇಳೀತು ಜನಸುರಾಜ್ ಪಕ್ಷದ ಎಕ್ಸ್ಪೆಕ್ಟೆಡ್ ವೋಟ್ ಶೇರ್, ಮತದ ಪರ್ಸೆಂಟೇಜು 2% ರಪ್ ಅಂತ ಇಳಿದ್ಬಿಡ್ತು. tejashwi yadav ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಆಗ್ತಾ ಇದ್ದಂತೆ. ಅದು NDAಗೆ ಸಂತೋಷದ ಸುದ್ದಿಯಾಗಿತ್ತು. ಯಾಕೆ ಹೇಳಿ? ತೇಜಸ್ವಿ ಎನಿವೇಸ್ ಪ್ರಶಾಂತ್ ಕಿಶೋರ್ ಜೊತೆಗೆ ಯಾದವರು ಇರಲಿಲ್ಲ, ಮುಸ್ಲಿಮರು ಇರಲಿಲ್ಲ. mahagathbandhan ದ ವೋಟ್ ಬ್ಯಾಂಕ್ ಅನ್ನುವಂಥದ್ದು ಏನಿದೆ ಅವ್ರು ಯಾರೂ ಅಲ್ಲಿ ಇರಲಿಲ್ಲ. 6ರಿಂದ 7% ವೋಟ್ ತಗೊಳ್ತಾರೆ ಅಂತಿತ್ತು, ರಪ್ಪಂತ 2% ಇಳೀತು. ಸಂತೋಷ ಆಗಿದ್ದು NDAನವ್ರಿಗೆ. tejashwi yadav ಮುಖ್ಯಮಂತ್ರಿ ಆಗ್ಬಿಡ್ತಾರೆ, tejashwi yadav ಮುಖ್ಯಮಂತ್ರಿ ಆಗ್ಬಿಡ್ತಾರೆ. ಎಲೆಕ್ಷನ್ನಲ್ಲಿ ಕನ್ಸಾಲಿಡೇಷನ್ ಆದಂಗೆ ರಿವರ್ಸ್ ಕನ್ಸಾಲಿಡೇಷನ್ನು ಆಗುತ್ತೆ, ಆ್ಯಂಟಿ ಕನ್ಸಾಲಿಡೇಷನ್ನು ಆಗುತ್ತೆ. ಅದೇ ಆಗಿದ್ದಲ್ಲಿ ಈ ಮೋದಿ ಅಮಿತ್ ಶಾ ಸೇರ್ಕೊಂಡು ಅದು ಎಷ್ಟರ ಮಟ್ಟಿಗೆ ಜಂಗಲ್ ರಾಜ್ ಮತ್ತು ಬಂದುಬಿಡುತ್ತೆ, ಜಂಗಲ್ ರಾಜ್ ಮತ್ತು ಬಂದುಬಿಡುತ್ತೆ ಅಂತ ಹೇಳ್ತಾ ಹೋಗ್ಬಿಟ್ರು ಅಂದರೆ, ಒಂದು ಹೊಸ ಪ್ರಯತ್ನ ಆಗಲಿ, ಬಿಹಾರದ ರಾಜಕಾರಣದಲ್ಲಿ ಏನೋ ಬದಲಾವಣೆ ಬರುತ್ತೆ ಅಂತ ಪ್ರಶಾಂತ್ ಕಿಶೋರ್ ಜೊತೆಗೆ ಹೋಗಿ ನಿಂತಿದ್ರಲ್ಲ NDAದ ಮತದಾರರು, ಅಯ್ಯೋ ಎಲ್ಲಿ ಜಂಗಲ್ ರಾಜ ಬಂದುಬಿಡುತ್ತೇನೋ ಅಂತ ವಾಪಸ್ ಅವ್ರು NDA ಕಡೆ ಬಂದ್ಬಿಟ್ರು. ಆಗಿದ್ದ ಅದು ವಾಪಸ್ ಬಂದ್ಬಿಟ್ರು ಅವ್ರು NDA ಕಡೆ. ಆ ಜಂಗಲ್ ರಾಜ್ನ ಟ್ರಂಪ್ ಕಾರ್ಡು ಅದು ಎಷ್ಟು ನೀಟಾಗಿ ವರ್ಕ್ ಆಗಿದೆ ಈ ಚುನಾವಣೆಯಲ್ಲಿ ಅಂತಂದರೆ, ಯಾವುದೋ ನ್ಯಾಷನಲ್ ಚಾನಲ್ನಲ್ಲಿ ಬಿಹಾರದ ಒಬ್ಬ ನಾಯಕ ಮಾತಾಡ್ತಾ ಇದ್ದದ್ದನ್ನು, BJP ನಾಯಕ ಮಾತಾಡ್ತಾ ಇದ್ದದ್ದನ್ನು ನಾನು ನೋಡ್ತಾ ಇದ್ದೆ. ನಮ್ಮ ಸ್ಪರ್ಧೆ ಇರೋದು, ನಮ್ಮ ಫೈಟ್ ಇರೋದು tejashwi yadav ಜೊತೆಗಲ್ಲ, ಲಾಲು ಪ್ರಸಾದ್ ಭೂತದ ಜೊತೆಗೆ ಅಂತ. ಲಾಲು ಪ್ರಸಾದ್ ಭೂತ ಅಂದರೆ ಲಾಲು ಪ್ರಸಾದ್ ಯಾದವ್ ಬದುಕಿದ್ದಾರೆ ಇನ್ನೂ, ಏನೋ ಶತಮಾನೋತ್ಸವ ಆಚರಿಸ್ಕೊಳ್ಳಿ ಅವರು. ಭೂತ ಅಂದರೆ ಅವರ ಆಡಳಿತದ ಭೂತದ ಜೊತೆಗೆ ನಾವು ಸ್ಪರ್ಧೆ ಮಾಡ್ತಿರೋದು ಅಂತ. ನೋಡಿ ಹೆಂಗಿದೆ ಕ್ಯಾಚು. ಲಾಲು ಪ್ರಸಾದ್ ಆಡಳಿತ ಬಿಹಾರದಲ್ಲಿ ಮುಗಿದು 25 ವರ್ಷದ ಮೇಲಾಗಿತ್ತು. ಆವಾಗ ಏನಾಗಿತ್ತು ಅನ್ನುವುದನ್ನು ಬಿಹಾರದ ಯುವ ಮತದಾರ ಮರ್ತಿರಬಹುದು, ಯುವ ಮತದಾರನಿಗೆ ಗೊತ್ತೇ ಇರಲಿಕ್ಕಿಲ್ಲ. ಆದರೆ ಮಧ್ಯವಯಸ್ಕರಿಗೆ ತುಂಬ ಚೆನ್ನಾಗಿ ನೆನಪಿದೆ ಅದು. ಸಂಜೆ 6:30 7 ಗಂಟೆ ಆದರೆ ಹೆಣ್ಮಕ್ಳು ಒತ್ತಟ್ಟಿಗಿಲ್ರಿ, ಗಂಡಸರು ಹೊರಗೆ ಓಡಾಡಕ್ಕಾಗ್ತಿರ್ಲಿಲ್ಲ, ಗಂಡಸರು ಹೊರಗೆ ಓಡಾಡಕ್ಕಾಗ್ತಿರ್ಲಿಲ್ಲ. ಈಗ ಕೇಳಿದ್ರೆ ಎಕ್ಸಾಜರೇಷನ್ ಅನ್ಸ್ಬಿಡುತ್ತೆ ನಿಮಗೆ, ಇವನು ಹಿಂಗೆ ಹೇಳ್ತಾನೆ ಅಂತ. ಹಾಂ, ನಾನು ಹೇಳ್ತಾ ಇರೋದು 100% ಸತ್ಯವಾದ ಶುದ್ಧವಾದ ಮಾತನ್ನು ಹೇಳ್ತಿರ್ತೀನಿ. ನಾವು ಹೇಳ್ತಾ ಇದ್ದೀನಿ ಅವಾಗ ಏನಾಗಿತ್ತು ಎಲೆಕ್ಷನ್ನಲ್ಲಿ ಅಂತ, ರಾಜಕಾರಣದಲ್ಲಿ ಏನಾಗಿತ್ತು, ಬಿಹಾರದಲ್ಲಿ ಏನಾಗಿತ್ತು ಅಂತ. ಲಾಲು ಪ್ರಸಾದ್ ಯಾದವ್ ಮಗಳ ಮದುವೆ ಇತ್ತು, ಆ ಮೀಸಾದು ಮಗಳ ಮದುವೆ. ನಾನು ಹೇಳಿದ್ದೀನಿ, ಬೇಕಿದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನೀವು. ಮದುವೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾರಲ್ಲ, ದೇಶದ ತುಂಬ ಜನ ಬರ್ತಾರೆ, ನಾಯಕರುಗಳು ಬರ್ತಾರೆ, ಅವ್ರು ಫ್ಲೈಟಲ್ಲಿ ಬಂದು ಇಳಿತಾರೆ ಅಲ್ಲಿಗೆ ಪಾಟ್ನಾಕ್ಕೆ. ಅವ್ರು ಓಡಾಡೋದಕ್ಕೆ ಗಾಡಿಗಳು ಬೇಕು, ಎಲ್ಲಿಂದ ತರ್ತಾರೆ ಅಷ್ಟು ಗಾಡಿಗಳನ್ನು? ಯಾವ್ದಾರ ಟ್ರಾವೆಲ್ ಏಜೆನ್ಸಿಗೆ ಹೇಳಿದ್ರೆ ಬಾಡಿಗೆ ಕೊಡ್ತಿದ್ರು, ಬಟ್ ಮುಖ್ಯಮಂತ್ರಿ ಆದವ್ರು ಬಾಡಿಗೆ ಕೊಡ್ಬೇಕಾ? RJDಯ ಕಾರ್ಯಕರ್ತರುಗಳು ಪಾಟ್ನಾ ಮತ್ತು ಬಿಹಾರದ ಬೇರೆ ಬೇರೆ ನಗರಗಳಲ್ಲಿದ್ದ ಹೊಸ ಹೊಸ ಗಾಡಿ ಶೋರೂಮ್ಗಳಿಗೆ ಹೋದ್ರು. ಶೋರೂಮ್ಗಳಿರ್ತಾವಲ್ಲ, ಅಲ್ಲಿ ಹೋದ್ರು. ಏ ಎಷ್ಟಿದೆ ಗಾಡಿ ನಿಮ್ಮಲ್ಲಿ? ಕೀ ಕಿತ್ಕೊಂಡು ಗಾಡಿ ಓಡಿಸ್ಕೊಂಬಂದ್ಬಿಟ್ರು ಅವನ್ನ. ಮಾರೋದಕ್ಕೆ ಅಂತ ಶೋರೂಮ್ನಲ್ಲಿದ್ದಂಥ ಗಾಡಿಗಳು, ಶೋರೂಮಿಗೆ ತಂದಿಡ್ಬೇಕು ಅಂತ ಗೋಡೌನ್ನಲ್ಲಿ ಇಟ್ಟಂಥ ಗಾಡಿಗಳನ್ನ ತಗೊಂಬಂದ್ಬಿಟ್ರು. ಲಾಲು ಪ್ರಸಾದ್ ಯಾದವ್ ಮಗಳ ಮದುವೆಗೆ ಓಡಾಡಿಸಿ ವಾರ 10 ದಿವಸ 15 ದಿವಸ ಓಡಾಡಿಸಿ ವಾಪಸ್ ತಗೊಂಡೋಗಿ ಕೊಟ್ಟು, ಹಾಂ ಮಾರ್ಕಳಿ ಇವನ್ನ ಅಂತ ಒಂದೊಂದು ಗಾಡಿ ಸಾವಿರಾರು ಕಿಲೋಮೀಟ್ರ್ ಓಡ್ಬಿಟ್ಟಿದ್ವು ಮೀಸಾ ಭಾರತಿ ಮದುವೆಯಲ್ಲಿ.
ಲಾಲು ಪ್ರಸಾದ್ ಯಾದವ್ ಪುತ್ರಿಯ ಅಂದರೆ ಜಂಗಲ್ ರಾಜ್ ಅಂದರೆ ಅದು. ಇದು ಹಿಂಗೆ ಆಗಿತ್ತಂತೆ ಅಂತ ಹೇಳ್ತಾ ಇಲ್ಲ ನಾನು, ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ನಲ್ಲಿ ಹೇಳ್ತಾ ಇದ್ದೀನಿ. ಮೀಸಾ ಮಗಳ ಮೀಸಾ ಮದುವೆ ಶಾಪಿಂಗಿಗೆ ಅಂತ ಹೋದರೆ ಹೋಗ್ತಾ ಯಾವ್ದಾದ್ರು ಜ್ಯುವೆಲ್ರಿ ಶಾಪ್ ಚೆನ್ನಾಗಿ ಕಾಣಿಸ್ತದೆ, ಗಾಡಿ ನಿಲ್ಲಿಸು ಅನ್ನೋದು ಡ್ರೈವರಿಗೆ, ಒಳಗೆ ಹೋಗೋದು, ಹಾಂ ಅದೊಂದು ನೆಕ್ಲೆಸ್ ಕೊಡು, ಇದೊಂದು ಇಯರ್ ರಿಂಗ್ಸ್ ಕೊಡು, ಅದು ಕೊಡು, ಇದು ಕೊಡು ಅಂಥೇಳಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಡಿಕ್ಕಿಲಿ ಇಟ್ಕೊಂಡು ಹೋಗ್ಬಿಡೋದು. ದುಡ್ಡು ಮುಖ್ಯಮಂತ್ರಿಯ ಮಗಳ ಹತ್ರ ದುಡ್ಡು ಕೇಳೋಕ್ಕಾಗತ್ತಾ? ವಾರಗಟ್ಟಲೆ ಜ್ಯುವೆಲ್ರಿ ಶಾಪ್ಗಳು ಓಪನ್ನೇ ಮಾಡಲಿಲ್ಲ, ನಮ್ಮ ಕಡೆ ಬಂದುಬಿಟ್ರೆ ಏನು ಮಾಡೋದು ಅಂತ. ಮಧ್ಯಾಹ್ನ ಹಿಂಗೆಲ್ಲ ಆಗಿತ್ತು ಬಿಹಾರದಲ್ಲಿ ಅನ್ನೋದನ್ನು ಹೇಳ್ತಾ ಇದ್ದಾಗ ಒಬ್ಬ ರಿಟೈರ್ಡ್ IPS officer ನಂಗೆ ಮೆಸೇಜ್ ಹಾಕಿದ್ರು. ಕರ್ನಾಟಕ ಕೇಡ್ರಿ, ಇಲ್ಲೇ ನೌಕರಿ ಮಾಡಿ ರಿಟೈರ್ಡ್ ಆಗಿದ್ದಾರೆ ಅವರು. ಅವ್ರ ಜೊತೆ ದಿನ ಬೆಳಗ್ಗೆ ಕರ್ನಾಟಕದವರೇ ಬಿಹಾರ್ನಲ್ಲಿ ಸರ್ವಿಸ್ ಮಾಡಿದಂಥ ಅಧಿಕಾರಿ ಒಬ್ಬರು ದಿನ ಬೆಳಗ್ಗೆ ವಾಕಿಂಗ್ ಬರ್ತಾರಂತೆ. ಬಿಹಾರ್ ಗೌರ್ಮೆಂಟಿಗೆ ಕೆಲಸ ಮಾಡಿದವರು ಅವರು. ಅವ್ರು ಹೇಳ್ತಾ ಇದ್ರು ಆ ಪೀರಿಯಡ್ನಲ್ಲಿ ಅದು ಅವಾಗ ಹೊಸದಾಗಿ ಕಾರ್ ಬಂದಿತ್ತು, ಮಾರುತಿ ಎಸ್ಟೀಮ್ ಕಾರು, ಮಾರುತಿ 1000 ಅಂತಿದ್ರು ಅದಕ್ಕೆ, ತಗೊಂಡಿದ್ರಂತದ್ದು ಅವರು. ತಗೊಂಡು ಇನ್ನೂ 3-4 ತಿಂಗಳಾಗಿಲ್ಲ, ಕಳ್ತನ ಆಗ್ಬಿಡ್ತು ಕಾರು. ಇವ್ರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು, ನನ್ನ ಕಾರ್ ಕಳ್ತನ ಆಗಿದೆ ಅಂತ. 6 ತಿಂಗಳು ದಿನ ಬೆಳಗಾದ್ರೂ ಪೊಲೀಸ್ ಸ್ಟೇಷನ್ಗೆ ಎಡ್ತಾಕಿದ್ರು, ನನ್ನ ಕಾರ್ ಕಳವಾಗಿದೆ, ಕಾರ್ ಕಳವಾಗಿದೆ ಅಂತ. ಪೊಲೀಸರು ಏನು ಎಲ್ಲಿದೆ ಅಂತಿಲ್ಲ, ಏನಿದೆ ಅಂತಿಲ್ಲ. 6 ತಿಂಗಳು ಆದಮೇಲೆ ಇವರು ಬಿಹಾರ ಗೌರ್ಮೆಂಟಿನ ಆಫೀಸರ್ ಅಲ್ಲ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಒಂದು ಸಭೆ ಅಂತ ಕರೆದ್ರಂತೆ ಇವ್ರನ್ನ, ಮೀಟಿಂಗಿಗೆ ಕರೆದ್ರಂತೆ. ಇವ್ರು ಹೋಗಿದ್ದಾರೆ ಮೀಟಿಂಗಿಗೆ. ಮೀಟಿಂಗು ಲಾಲು ಪ್ರಸಾದ್ ಯಾದವ್ ಜೊತೆ ಮೀಟಿಂಗ್ ಮುಗಿಸ್ಕೊಂಡು ಹೊರಗೆ ಬಂದ್ರಂತೆ. ಹೊರಗಡೆ ಇವ್ರದೇ ಕಾರ್ ನಿಂತ್ಕೊಂಡಿದೆ, ಅಲ್ಲಿ ಮುಖ್ಯಮಂತ್ರಿಗಳ ಮನೆ ಕಾಂಪೌಂಡ್ ಒಳಗಡೆ ಕಾರ್ ನಿಂತ್ಕೊಂಡಿದೆ. ಅಯ್ಯೋ ನನ್ನ ಕಾರು ಅಂತ ವಾಪಸ್ ಮುಖ್ಯಮಂತ್ರಿಗಳ ಹತ್ರ ಓಡೋಗಿ ನಮಸ್ಕಾರ ಮಾಡಿ ಹೇಳಿದ್ರಂತೆ, ನನ್ನ ಕಾರ್ ಕಳ್ತನ ಆಗಿದೆ, 6 ತಿಂಗಳಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ದಿನ ಬೆಳಗ ದಿನ ಎಡ್ತಾಕ್ತಿದ್ದೀನಿ, ಏನೂ ಸಿಕ್ಕಿಲ್ಲ ನನ್ನ ಕಾರು, ನಿಮ್ಮ ಕಾಂಪೌಂಡ್ ಒಳಗೆ ನಿಂತಿದೆ ಅಂದರೆ ಲಾಲು ಪ್ರಸಾದ್ ಯಾದವ್ ಕರೆದು ಕೇಳಿದ್ರಂತೆ, ಏ ಯಾರು ತಂದಿದ್ದೀರಾ ಆ ಕಾರ್ನ ಅಂದ್ರಂತೆ. ಲಾಲು ಪ್ರಸಾದ್ ಯಾದವ್ OSD ಬಂದಂತೆ, ಇಲ್ಲ ನಾನು ತಂದಿದ್ದೀನಿ ಅಂತ. ಲಾಲು ಪ್ರಸಾದ್ ಯಾದವ್ ತಮ್ಮ OSDಗೆ ಬೈದಿದ್ದು, ನಿನಗೆ ಎತ್ಕೊಂಡು ಬರೋದಕ್ಕೆ ಬೇರೆ ಯಾರ್ದು ಕಾರ್ ಸಿಗ್ಲಿಲ್ವಾ, ನಮ್ಮ ಸರ್ಕಾರಿ ಅಧಿಕಾರಿಯ ಕಾರೇ ಬೇಕಾಗಿತ್ತ ನಿನಗೆ, ಕೊಡೋದನ್ನ ವಾಪಸ್ಸು ಅಂದ್ರಂತೆ. ಆ OSD ಈ ಕರ್ನಾಟಕ ಮೂಲದ ಅಧಿಕಾರಿಯನ್ನು ಹೊರಗಡೆ ಕರ್ಕೊಂಬಂದು, ನನ್ನ ಮಗಳೇ ಓಡಿಸಿದಾಳೆ, ಜಾಸ್ತಿ ಏನು ಡ್ಯಾಮೇಜ್ ಮಾಡಿಲ್ಲ, ಒಂದು 50,000 ಕೊಟ್ಟು ತಗೊಂಡೋಗಿ ಅಂದ್ರಂತೆ. 50,000 ಕೊಟ್ಟು ತಗೊಂಡೋಗಿ ಅಂತ. ಇದನ್ನ ಒಬ್ಬ ರಿಟೈರ್ಡ್ IPS ಅಧಿಕಾರಿ ಇವತ್ತು ಮಧ್ಯಾಹ್ನ ನನ್ನ ನ್ಯೂಸ್ ನೋಡಿದ ನಂತರ ಹೇಳಿದ್ದು, ಹಿಂಗಿತ್ತು ಸರ್ ಜಂಗಲ್ ರಾಜ್ ಅಂತ. ಇವರು 50,000 ದುಡ್ಡು ಕೊಟ್ಟು ತಮ್ಮ ಕಾರನ್ನ ತಾವು ವಾಪಸ್ ತಗೊಂಡು ಹೋದ್ರಂತೆ ಮುಖ್ಯಮಂತ್ರಿಗಳ ಮನೆಯ ಕಾಂಪೌಂಡ್ನಿಂದ. Nitish Kumar ಮೋದಿ ಈ ಚುನಾವಣಾ ಪ್ರಚಾರದಲ್ಲಿ ಮಾಡಿದ ಅತಿ ದೊಡ್ಡ ನರೇಟಿವ್ ಸೆಟ್ಟಿಂಗ್ ಏನು ಅಂದರೆ, ಹುಷಾರ್, ಆ ಕಾಲ ಮತ್ತೆ ಬಂದು ಬಿಡುತ್ತೆ ಅಂತ ಹೇಳಿಕೊಂಡು ಬಂದರು. ಜಂಗಲ್ ರಾಜ್, ಜಂಗಲ್ ರಾಜ್.
40, 45, 50 ದಾಟದವ್ರಿಗೆಲ್ಲ ಅದು ಸ್ಪಷ್ಟವಾಗಿ ನೆನಪಿದೆ. ಅವರಲ್ಲೊಂದು ಆತಂಕ ಆಯಿತು. ಜೊತೆಗೆ ಗವರ್ನಮೆಂಟ್ ಮಷಿನರಿ ಕೂಡ. Tejashwi Yadav ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ ನೀವು. He was young. Holi Hunnime party, ತಮ್ಮ ಫ್ರೆಂಡ್ಸ್ ಜೊತೆ ಸ್ಟೇಜ್ ಮೇಲೆ ಸೋಫಾ ಮೇಲೆ ಕುತ್ಕೊಂಡಿರುವಾಗ ಪೊಲೀಸರ ಮುಂದೆ ಭದ್ರತೆಗೆ ಬಂದಿರ್ತಾರಲ್ಲ ಮುಖ್ಯಮಂತ್ರಿಗಳ ಮಗ ಅಂತ. ಆ ಆಫೀಸರ್ಗೆ ಹೇಳೋದು ಈ ಮನುಷ್ಯ, ಏ ಡಾನ್ಸ್ ಮಾಡೋ ಡಾನ್ಸ್ ಮಾಡೋ ಅಂತ. ಬುರಾನ ಮಾನೋ ಹೋಲಿ ಹೇ, ಡಾನ್ಸ್ ಕರೋ ನೈ ಕರೋಗೆ ತೋ ಸಸ್ಪೆಂಡ್ ಹೋ ಜಾಓಗೆ ಅಂತ. ಲಿಟ್ರಲಿ ಹುಡುಕ್ ನೋಡಿ, ಆ ವಿಡಿಯೋ ಸಿಕ್ಕರೂ ಸಿಗ್ಬೋದು ನಿಮಗೆ. ಲಿಟ್ರಲಿ ಯಾವಾಗ ನರೇಂದ್ರ ಮೋದಿ nitish kumar ಸೇರ್ಕೊಂಡು ಜಂಗಲ್ ರಾಜ್ ವಾಪಸ್ ಬರ್ಬೋದು, ಜಂಗಲ್ ರಾಜ್ ವಾಪಸ್ ಬರ್ಬೋದು ಅಂದ್ರಲ್ಲ, ಸರ್ಕಾರಿ ನೌಕರರೇ ಕಂಗಾಲಾಗ್ಬಿಟ್ರು. ಸರ್ಕಾರಿ ನೌಕರರೇ ಕಂಗಾಲಾಗ್ಬಿಟ್ರು, ಏನಿದು ಕತೆ ಹಿಂಗಾಗ್ಬಿಟ್ರೆ ಅಂತ. ಆ ಆತಂಕವನ್ನು ಬಿತ್ತುವಲ್ಲಿ ಯಶಸ್ವಿಯಾಯಿತು NDA, ಅದನ್ನು ನೆನಪಿಸುವಲ್ಲಿ ಯಶಸ್ವಿಯಾಯಿತು. Tejashwi Yadav ಒಂದು ಕಡೆ ಮೋದಿ nitish kumar ಜೊತೆ ಬಡದಾಡ್ಬೇಕಾ, ಇನ್ನೊಂದು ಕಡೆ ಅವರ ಬೆನ್ನಿಗೆ ಬೇತಾಳದಂತೆ ತಾಗಿಕೊಂಡಿರುವಂಥ ಅವರ ಅಪ್ಪನ ಇಮೇಜ್ ಜೊತೆಗೆ ಬಡದಾಡ್ಬೇಕಾ. ಎರಡೆರಡು ಟೂ ವೇ ಫೈಟ್ ಮಾಡಬೇಕಾಗಿ ಬಂತು Tejashwi Yadav. ಅಪ್ಪನ ಅಂಥ ಇಮೇಜು, ಎದುರುಗಡೆ ಘಟಾನುಘಟಿಗಳಾದಂಥ ಮೋದಿ nitish kumar. ಹೈರಾಣಾಗ್ಬಿಟ್ರು ಅವರು. ಅನ್ಕಂಡಿದ್ದೆ ಒಂದು, ಆಗಿದ್ದೆ ಒಂದು. ಈ ಮಧ್ಯದಲ್ಲಿ ಅವರ ಮೈತ್ರಿಕೂಟದಲ್ಲಿ ಸಮಸ್ಯೆಗಳು. ಮೈತ್ರಿ ಎಷ್ಟು ಸರ್ಕಸ್ ಮಾಡ್ಬೋದೋ ಮಾಡ್ತಾ ಪಾಪ ಹುಡುಗ. ಮೈತ್ರಿಕೂಟದ ಸಮಸ್ಯೆ ಇತ್ತು. ರಾಹುಲ್ ಗಾಂಧಿ ಮೂಡಿ ಮನುಷ್ಯ, ಹಂಗೆ ಬಂದರೆ ಹಂಗೆ, ಹಿಂಗೆ ಬಂದರೆ ಹಿಂಗೆ. ಅದೊಂದು ಮತಾಧಿಕಾರ ಯಾತ್ರೆ ಅಂತ ಶುರು ಮಾಡ್ಕೊಂಡ್ರು. ಚೆನ್ನಾಗಾಯ್ತು ಆ ಯಾತ್ರೆ. ಹಂಗೆ ನೋಡಿದ್ರೆ ಎಷ್ಟು 110 ಕ್ಷೇತ್ರಗಳಿಗೆ ಹೋದ್ರು ಇವರು. ಬಿಹಾರದಲ್ಲಿ ಎಷ್ಟು 46, 38 ಜಿಲ್ಲೆಗಳು ಬರ್ತವೆ. ಅವುಗಳ ಪೈಕಿ 28, 30 ಜಿಲ್ಲೆಗಳಿಗೆ ಹೋದರು. 110 ವಿಧಾನಸಭಾ ಕ್ಷೇತ್ರಗಳಿಗೆ ಹೋದರು. ಭರ್ಜರಿ ಯಾತ್ರೆ. ಆ ಯಾತ್ರೆಯ ವೇದಿಕೆಯ ಮೇಲೆ ನಿಂತ್ಕೊಂಡು Tejashwi Yadav ರಾಹುಲ್ ಗಾಂಧಿ ಮೇರೆ ಭಾಯಿ ಹೇ ಮೇರೆ ಭಾಯಿ ಹೇ ಅನ್ನೋರು. ರಾಹುಲ್ ಗಾಂಧಿ ತಿರುಗೆ ನೋಡ್ತಿರಲಿಲ್ಲ Tejashwi Yadav ಕಡೆ. ಆ ಆಟಿಟ್ಯೂಡ್ ನೋಡಿದ್ರೆ ಲೆಕ್ಕಾಚಾರಕ್ಕೆ ಬಿಹಾರದಲ್ಲಿ ಕಾಂಗ್ರೆಸ್ಸು RJDಯ ಬಾಲಂಗೋಚಿ ಥರದ ಪಕ್ಷ, ಸ್ಮಾಲ್ ಸಣ್ಣ ಪಕ್ಷ ಅದು. ವೇದಿಕೆಯ ಮೇಲಿನ ಆಟಿಟ್ಯೂಡ್ ನೋಡ್ಬಿಟ್ರೆ RJDನೇ ಕಾಂಗ್ರೆಸ್ಸಿಗೆ ಬಾಲಂಗೋಚಿ ಥರದ ಪಕ್ಷ ಏನೋ ಅನ್ನೋ ಹಂಗಿತ್ತು. ರೆಸಿಪ್ರೊಕೇಟ್ ಮಾಡ್ತಿರ್ಲಿಲ್ಲ ರಾಹುಲ್ ಗಾಂಧಿ. ಯಾತ್ರೆ ಮುಗಿಸಿದ್ರು, ಅಂತೂ ಇಂತೂ ಯಾತ್ರೆ ಆಯಿತು. ಆ ಒಂದು ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಮೋದಿ ತಾಯಿಯ ಬಗ್ಗೆ ಅತ್ಯಂತ ಕೆಟ್ಟ ಘೋಷಣೆಗಳು ಬಂದವು. ಆ ಯಾತ್ರೆ ಮುಗಿಸ್ಕೊಂಡು ಹೋದಂಥ ರಾಹುಲ್ ಗಾಂಧಿ 55 ದಿವಸ ಮತ್ತೆ ಬಿಹಾರ ಕಡೆ ಬರಲೇ ಇಲ್ಲ. 55 ದಿವಸ ಬರಲಿಲ್ಲ ಬಿಹಾರಕ್ಕೆ ಅವ್ರು. ಮತ್ತೆ ಆಮೇಲೆ ಬಂದು ಒಂದಷ್ಟು ಯಾತ್ರೆ ಗೀತ್ರೆ ಸಮಾವೇಶ ಹಂಗು ಹಿಂಗು ಮಾಡಿದ್ರು. ಆ 55 ದಿವಸದ ಮಧ್ಯದಲ್ಲಿ ಸೀಟ್ ಶೇರಿಂಗ್ ಆಗ್ಬೇಕಲ್ಲ. 243 ಟೈಮ್ ಆಯಿತು, ಇರಿ ಒಂದು ಒಂದು ಮುಗಿಸ್ಕೊಂಬರ್ತೀನಿ. ಇವತ್ತಿನ ರಿಸಲ್ಟ್ಗೆ ನಾನು ಅರ್ಥ ಮಾಡ್ಕೊಂಡಂಗೆ ಕಾರಣ ಏನು ಅಂತ ಹೇಳ್ತಾ ಇದ್ದೀನಿ ನಿಮಗೆ.
ಇದು Asianet news network ಪ್ರಸ್ತುತಿ.